Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇದು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ರೇಷ್ಮೆ ಕಡ್ಡಿ ನಡಕ್ಕೆ ಹೋಗ್ತಾಯಿದ್ದೀವಿ. ತುಂಬ ದಿನ ಆದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಬಟ್ಟೆ ಎಲ್ಲ ಹೊಲಿಯೋದಿತ್ತು ಹಬ್ಬಕ್ಕೆ ಅಂದ್ಬಿಟ್ಟು, ಹಾಗಾಗಿ ಅದನ್ನೆಲ್ಲ ಹೊಲ್ದು ಅವ್ರಿಗೆಲ್ಲ ತಲುಪಿಸಿದ್ದೀನಿ. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಹಾಗೆ ಈಗ ರೇಷ್ಮೆ ಕಡ್ಡಿ ನಡ್ತಾಯಿದ್ದೀವಿ. ಹಾಗೆ ಹೇಗೆಲ್ಲ ನಡ್ತೀವಿ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಊಟನೂ ಕೂಡ ತೊಗೊಂಡು ಹೋಗ್ತಾಯಿದ್ದೀನಿ. ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಅದನ್ನೇ ಕೂಡ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಮತ್ತೆ ಬರೋಕ್ಕಾಗಲ್ಲ ಅಂದ್ಬಿಟ್ಟು. ಬನ್ನಿ ಹೋಗೋಣ, ತೋರಿಸ್ತೀನಿ ನಮ್ಮ ಹೊಲ್ದ ಹತ್ರ ಹೇಗೆ ಮಲಗ್ತೀವಿ ಅಂತ. ಈ ಥರ ಎಲ್ಲ ಕಡ್ಡಿ ಎಲ್ಲ ಒಟ್ಲು ಬಿಟ್ಟು ಅದನ್ನೆಲ್ಲ ನೆಟ್ಕೊಂಡಿದ್ರು ಬೇರೆಯವ್ರ ಹತ್ರ. ನಾವು ಕೂಡ ತಗೊಂಡು ಅದನ್ನೆಲ್ಲ ಆಳ ಹತ್ರ ಎಲ್ಲ ಬಿಡಿಸ್ಕೊತಾ ಇದ್ದೀವಿ. ಬಿಡಿಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡ್ರೆ ಸರಿ ಹೋಗುತ್ತೆ ನಡೋದಿಕ್ಕೆ ಅಂದ್ಬಿಟ್ಟು. ಹೀಗೆ ನೋಡಿ ಈಗೆಲ್ಲ ಕಟ್ ಮಾಡಿ ರೆಡಿ ಮಾಡವ್ರೆ ನಮ್ಮ ಮನೆಯವರು ಕೂಡ. ಇದೊಂದು ಕಡ್ಡಿನೂ ಕೂಡ ಐದೈದು ರೂಪಾಯಿ ಅಂತ ಹೇಳಿ ರೇಟ್ ಫಿಕ್ಸ್ ಮಾಡಿದ್ದಾರೆ. ಆಗ ಅಲ್ಲೇ ಕೂಡ ನಾವು ತಗೊಂಡು ಎಲ್ಲ ಕಟ್ ಮಾಡಿಕೊಂಡು ಇಟ್ಕೊತಾ ಇದ್ದೀವಿ, ಈಸಿಯಾಗಿ ನೆಡೋದಕ್ಕಾಗುತ್ತೆ ಅಂದ್ಬಿಟ್ಟು. ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಈಗ ಹೊಲ್ದ ಹತ್ರ ಹೋಗ್ತಾ ಹೋಗಿದ್ದೀವಿ ಹೋಗ್ತಾಯಿದ್ದೀವಿ. ಹೊಲ್ದ ಹತ್ರ ಕೂಡ ಬಂದಿದ್ದೀವಿ ಕಡ್ಡಿ ನೆಡೋದಕ್ಕೆ ಅಂದ್ಬಿಟ್ಟು. ಹಾಗೆ ನೋಡಿ ಎಲ್ಲನೂ ಕಟ್ ಮಾಡಿ ಎಲ್ಲ ಜೋಡಿಸಿಟ್ಟಿದ್ದಾರೆ ನಮ್ಮ ಮನೆಯವರು. ಹಾಗೆ ಮುಂಚೆನೇ ಎಲ್ಲ ಟ್ರೆಂಚಿಂಗ್ ಮಾಡಿಸಿದ್ದು, ಹಾಗಾಗಿ ಸತ್ತೆನೂ ಕೂಡ ತುಂಬಾ ಬೆಳ್ಕೊಂಡಿತ್ತು. ಹಾಗೆ ಸತ್ತೆನೂ ಕೂಡ ಸ್ವಲ್ಪ ಸ್ವಲ್ಪನೇ ಕಿತ್ಕೊಂಡು ನಡೋಣ ಅಂದ್ಬಿಟ್ಟು ನಡ್ತಾಯಿದ್ದೀವಿ. ನಾನು, ನಮ್ಮಮ್ಮ, ಹಾಗೆ ನಮ್ಮ ಮನೆಯವರು ಕೂಡ ಮೂರು ಜನನು. ಅಮ್ಮ ಎಲ್ಲ ಸತ್ತೆ ಎಲ್ಲ ಕಿತ್ತಾಕ್ತಾಯಿದ್ರು, ಅಮ್ಮ ನಮ್ಮ ಮನೆಯವರು ಕೂಡ ಎಲ್ಲ ಗುಂಡಿ ಮಾಡಿಕೊಡ್ತಾಯಿದ್ರು. ನಾನು ಕೂಡ ನಡ್ಕೊಂಬರ್ತಾಯಿದ್ದೆ. ಅಳತೆ ಮಾಡಿಕೊಂಡು ಈ ರೀತಿ ನಡ್ತಾಯಿದ್ದಾರೆ. ಹಾಗೆ ನಾನು ಕೂಡ ಅವ್ರು ಮಾಡಿಕೊಟ್ಟಿದ್ದಂಗೆ ನಾನು ಕೂಡ ನಡ್ಕೊಂಬರ್ತಾಯಿದ್ದೀನಿ. ಆಳುಗಳಿಗೂ ಕೂಡ ಹೇಳಿದ್ದು, ಬಟ್ ಅವರು ಬಂದಿರಲಿಲ್ಲ. ಹಾಗಾಗಿ ನಾವೇ ಎಷ್ಟಾಗುತ್ತೋ ಅಷ್ಟು ನಾವು ಕೂಡ ನಟ್ಕೊಳ್ಳೋಣ, ನಮ್ಮ ಅಂಥ ಕೆಲಸನ ನಾವೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ತುಂಬ ದಿನದಿಂದ ನೆಡಬೇಕು ಅಂದ್ಕೊಂಡಿದ್ದು, ಬಟ್ ನೆಡೋದಕ್ಕಾಗಿರಲಿಲ್ಲ, ಮಳೆ ಎಲ್ಲ ಇರಲಿಲ್ಲ ಸರಿಯಾಗಿ. ಹಾಗಾಗಿ ಮಳೆ ಬಂದಿತ್ತು, ಹಾಗಾಗಿ ನಟ್ಕೊತಾ ಇದ್ದೀವಿ. ಅಷ್ಟೊತ್ತಿಗೆ ಊಟದ ಟೈಮು ಕೂಡ ಆಗಿತ್ತು. ನಡೋಷ್ಟೊತ್ತಿಗೆ ಹಾಗೆ ಇಡ್ಲಿನೂ ಕೂಡ ಮಾಡಿಕೊಂಡು ಒಂದೇ ಸಲ ತೊಗೊಂಡೋಗಿದ್ದೆ. ಹಾಗಾಗಿ ಅದನ್ನೇ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಕೂಡ ನಡೋಣ ಅಂದ್ಬಿಟ್ಟು ನಡ್ತಾಯಿದ್ದೀವಿ. ಸ್ವಲ್ಪ ತಲೆ ಎಲ್ಲ ರೆಸ್ಟ್ ಮಾಡಿದ್ದು, ಹಾಗೆ ಸತ್ತೆಲ್ಲ ಕಿತ್ತಿರೋದನ್ನೆಲ್ಲ ಗಿಡ ಎಲ್ಲ ನಟ್ಟಿದ್ಮೇಲೆ ತಿರ್ಗಾ ಅದೇ ಸರಿಗೆ ಅದನ್ನು ಕೂಡ ಸತ್ತೆಲ್ಲ ಹಾಕ್ತು ಗೊಬ್ಬರ ಆಗುತ್ತೆ ಅಂದ್ಬಿಟ್ಟು. ಈಗೆಲ್ಲ ಅಷ್ಟೊತ್ತಿಗೆ ಸಂಜೆನೇ ಆಗಿತ್ತು, ಎಲ್ಲ ನಟ್ಟ ಮುಗಿಯೋಷ್ಟೊತ್ತಿಗೆ. ಈಗ ಮನೆ ಹತ್ರ ಹೋಗೋಣ, ಅಮ್ಮ ಎಲ್ಲ ದನ ಹಿಡ್ಕೊಂಬರ್ತಾರೆ ಅಂದ್ಬಿಟ್ಟು ನಾವು ಆ ಮನೆ ಹತ್ರ ಹೋಗ್ತಾಯಿದ್ದೀನಿ. ತುಂಬಾ ಬಿಸಿಲಿತ್ತು ಮಾತ್ರ ಆವತ್ತು ನಾವು ನಟ್ಟಿದ ದಿನ ಮಾತ್ರ. ಹೀಗೆ ಬಾಟ್ಲು ಹಾಗೆ ಊಟ ಬಾಕ್ಸ್ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ. ತುಂಬಾ ಬಿಸಿಲಿತ್ತು. ಹಾಗೆ ಹೇಗೆಲ್ಲ ಕಾಣಿಸ್ತಾ ಇದೆ ಅಂತ ನೋಡಿ. ನಮ್ಮದು ಜೋಳ ಎಲ್ಲ ಚೆಲ್ಲಿದ್ದು ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಬಂದಿದೆ, ಆದರೂ ಕೂಡ ಸ್ವಲ್ಪ ಹುಳ ಎಲ್ಲ ಆಗಿಬಿಟ್ಟಿದೆ ಜೋಳ ಎಲ್ಲ. ಸೀಮೆ ಹುಲ್ಲು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಈಗ ಆ ಮನೆ ಹತ್ರ ಹೋಗಿ ಸ್ವಲ್ಪ ಅಲ್ಲಿರೋ ಹಸುಗಳಿಗೂ ಕೂಡ ನೀರೆಲ್ಲ ಕುಡಿಸಿ ಕಸ ಎಲ್ಲ ಎತ್ತಾಕಬೇಕಾಗಿತ್ತು. ಹಾಗೆ ಕಸ ಎಲ್ಲ ತುಂಬಿಬಿಟ್ಟು ನಾನು ಕೂಡ ಹಾಗೆ ನಮ್ಮ ಮನೆಯವರು ಕೂಡ ಹಸುಗಳಿಗೆಲ್ಲ ನೀರು ಇಡ್ತಾಯಿದ್ರು. ಅವರೂ ಕೂಡ ಮನೆ ಹತ್ರ ಇದ್ದು ಕರುಗಳು, ಅದಕ್ಕೆಲ್ಲ ನೀರು ಮಡಗಿ ನಾನು ಕೂಡ ಎಲ್ಲ ಅದಕ್ಕೂ ಕಸ ಎಲ್ಲ ತುಂಬಿ ಕೊಟ್ಟಿಗೆ ತೊಳೆಯೋಣ ಅಂದ್ಬಿಟ್ಟು ಮಿಷಿನ್ ಹಸ್ಕೊಂಡು ಕೊಟ್ಟಿಗೆ ತೊಳಿತಾಯಿದ್ದೆ. ತುಂಬಾ ಗಲೀಜು ಮಾಡ್ಕೊಂಬಿಟ್ಟಿದ್ದು. ಎಲ್ಲರೂ ಮೂರು ಜನ ಕೂಡ ಹೊಲ್ದ ಹತ್ರ ಹೋಗಿರೋದ್ರಿಂದ ಇಲ್ಲಿ ಯಾರೂ ಸರಿಯಾಗಿ ನೋಡ್ಕೊಂಡಿರಲಿಲ್ಲ. ಬರೀ ಎಲ್ಲ ಹುಲ್ಲು ಹಾಕ್ಕೊಂಡಿದ್ದು ಹಾಕ್ಬಿಟ್ಟು ಹೋಗಿದ್ದು ಒಂದೇ ಸಲ. ಹಾಗಾಗಿ ಅಷ್ಟಕ್ಕೆಲ್ಲ ನಿಂಡಿನೂ ಕೂಡ ಉಣ್ಣಿ ಹಾಕಿದ್ದು, ಅದನ್ನು ಕೂಡ ನೆಂದಿತ್ತು. ಹಾಗಾಗಿ ಅದಕ್ಕೆಲ್ಲ ಬೂಸನ್ನು ಹಾಗೆ ಪೀಡ್ಸೆಲ್ಲ ಹಾಕ್ಕೊಂಡು ನೀರು ಮಡ್ಗೋಣ ಅಂದ್ಬಿಟ್ಟು ನಮ್ಮನೆಯವರೆಲ್ಲ ಹಾಕ್ಕೊಂಬರ್ತಾಯಿದ್ದಾರೆ. ನಾನು ಅಷ್ಟಕ್ಕೆ ಕೊಟ್ಟಿಗೆ ತೊಳೆಯೋಣ ಅಂದ್ಬಿಟ್ಟು ಕೊಟ್ಟಿಗೆ ತೊಳಿತಾಯಿದ್ದೆ. ಇದು ಫಸ್ಟು ಮನೆ ಹತ್ರ ಇರೋದಕ್ಕೆಲ್ಲ ಕುಡಿಸ್ಬಿಟ್ಟು ಆಮೇಲೆ ಹೊಲ್ದ ಹತ್ರ ಅಷ್ಟೊತ್ತಿಗೆ ಅಮ್ಮನೂ ಕೂಡ ಹಿಡ್ಕೊಂಬರ್ತಾರೆ, ಅವಕ್ಕೂ ಮಡಗೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಹಾಕ್ಕೊತಾ ಇದ್ದಾರೆ ಎಲ್ಲದಕ್ಕೂ. ಮನೆ ಪಕ್ಕನೇ ಸ್ವಲ್ಪ ಜೋಳನೂ ತೊಗೊಂಡಿದ್ದೀವಿ ಬೇರೆಯವ್ರದ್ದು. ಹಾಗಾಗಿ ಹುಲ್ಲೇನು ಕುಯ್ಯುವಂಥದ್ದಿಲ್ಲ, ಹತ್ರ ಹತ್ರ ಇರೋದ್ರಿಂದ ಬೇಗನೆ ಕುಯ್ಕೊಬೋದು. ಹಾಗಾಗಿ ಸಂಜೆ ಮೇಲೆ ಕುಯ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟೆಲ್ಲ ಅದಕ್ಕೂ ಇದಕ್ಕೂ ನೀರೆಲ್ಲ ಇಡ್ಸ್ ಕುಡಿಸ್ಬಿಟ್ಟು ಮ ಬರೋ ಹಸುಗಳ್ಗೂ ಕೂಡ ಮಡಗೋಣ, ಅವು ತುಂಬಾ ಬಿಸಿಲಿಂದ ಬಂದಿರುತ್ತೆ ಅಂದ್ಬಿಟ್ಟು ನೀರೆಲ್ಲ ಕುಡಿಸಿ ಈಗೆಲ್ಲ ಕ್ಲೀನ್ ಮಾಡಿ ಆ ಎಲ್ಲ ಹಸುಗಳ್ಗೂ ಕೂಡ ನೀರುಗಳು ಮಡಗಿದ್ದು. ನಮ್ಮ ಮನೆಯವ್ರು ಅಲ್ಲೇ ವೆಯ್ಟ್ ಮಾಡ್ತೀನಿ ಅಂತ ಅಂದರು. ಅಷ್ಟೊತ್ತು ನಾನು ಮನೆಗೆ ಬಂದೆ, ಕೆಲಸ ಇದೆ ಅಂದ್ಬಿಟ್ಟು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thanks for watching.